Gadag ಜಿಲ್ಲೆ ಅಬ್ಬಿಗೇರಿ ಗ್ರಾಮದ ಸದ್ಗುರು ಶ್ರೀ ಯಲ್ಲಾಲಿಂಗೇಶ್ವರ ಮಠ ಹಾಗೂ ಶ್ರೀ ಹೇಮಾರೆಡ್ಡಿ ಮಲ್ಲಮ್ಮನ ಸದ್ಬೋಧನಾ ಪೀಠ ಅಬ್ಬಿಗೇರಿ ಇವರ ವತಿಯಿಂದ ಐದನೇ ವರ್ಷದ ಶಿವರಾತ್ರಿ ಜಾಗರಣೆ ಪ್ರಯುಕ್ತ ಶ್ರೀ ಅನ್ನಪೂರ್ಣೇಶ್ವರಿ ನಾಟ್ಯ ಸಂಘ ಹುಬ್ಬಳ್ಳಿ ಇವರು ಅರ್ಪಿಸುವ ಶ್ರೀ ಟಿ ವಿ ದತ್ತರಗಿ ವಿರಚಿತ ಮುದುಕನ ಮದುವೆ ಎಂಬ ಸುಂದರ ಹಾಸ್ಯ ಬರೆದ ನಾಟಕದ ಉದ್ಘಾಟನೆಯನ್ನು ರೋಣ ಪುರಸಭೆಯ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಶ್ರೀ ಮಿಥುನ್ ಜಿ ಪಾಟೀಲ್ ಅವರು ನಾಟಕವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ ಹಾಗೂ ಶಂಕರಾನಂದ ಮಹಾಸ್ವಾಮಿಗಳು, ಶಿವಾನಂದ ಮಹಾಸ್ವಾಮಿಗಳು, ಬೆನ್ನಕೊಪ್ಪ ಚಂದ್ರಶೇಖರ್ ಮಹಾಸ್ವಾಮಿಗಳು, ಕೊಡಗನೂರಿನ ಪರಮಪೂಜ್ಯ ಶ್ರೀಗಳು ಡಾಕ್ಟರ್ ಬಸವರಾಜ ಮಹಾಸ್ವಾಮಿಗಳು, ಯಲ್ಲಾಲಿಂಗೇಶ್ವರ ಮಠ ಹಾಗೂ ಹೇಮಾರೆಡ್ಡಿ ಮಲ್ಲಮ್ಮನ ಸದ್ಬೋಧನಾ ಪೀಠದ ಅಧ್ಯಕ್ಷರು. ಕಾರ್ಯಕ್ರಮದ ಅಧ್ಯಕ್ಷರು ಬಸವರಾಜು ದೇವರು ವಹಿಸಿದ್ರು. ಶ್ರೀ ಮಿಥುನ್ ಜಿ ಪಾಟೀಲ್, ಮಹಂತೇಶ್ ಪಾಟೀಲ್, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಂಜುಳಾ ರೇವಡಿ, ಜಿಸಿ ಹಿರೇಮಠ ನೀರಲಗಿ ಮಾತ್ರ ಶ್ರೀ ಕಮಲಮ್ಮನವರು, ಬಸವರಾಜ್ ವೀರಪುರ, ಎಚ್ ಡಿ ದೋಸೆಲ್, ಅನಿಲ್ ಕುಮಾರ್ ತೆಂಗಿನಕೇರಿ, ಅಶೋಕ ಗಡಿಗ, ಅಶೋಕ ಗಡಿಗಿ, ಹನುಮಂತ್ ಗಡಿಗಿ, ಸುರೇಶ್ ಜಗದೀಶ್ ಅವರಡ್ಡಿ, ಸೋಮನಗೌಡ ಚೌಡಿ, ಮಲ್ಲಿಕಾರ್ಜುನ್ ಎಲ್ ರೆಡ್ಡಿರ, ಅಶೋಕ ಉಪಾಧ್ಯಾಯ, ಆನಂದ ವೀರಾಪುರ, ಭೀಮರೆಡ್ಡಪ್ಪ ರೆಡ್ಡೇರ, ದುರುಗೇಶ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬೋಳಿ, ರೋಣ.
ಸದ್ಭೋ ಪೀಠ ಅಬ್ಬಿಗೇರಿ ಇವರ ವತಿಯಿಂದ ಐದನೇ ವರ್ಷದ ಶಿವರಾತ್ರಿ ಜಾಗರಣೆ ಪ್ರಯುಕ್ತ ಇವತ್ತಿನ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಗುರುವಿಂದ ಬಂಧುಗಳು, ಗುರುವಿಂದ ಬಳಗವು, ಗುರುವಿಂದ ಸಕಲ ಪುಣ್ಯವು, ಗುರುವಿಂದ ಮುಕ್ತಿಯು ಸರ್ವಜ್ಞ ಎನ್ನುವಂತೆ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ಎನ್ನ ಹಣೆಮಣಿದು ಈ ಪೀಠದ ಆರಾಧ್ಯ ಒಡೆಯ ಶ್ರೀಗಳ ಪಾದಗಳಲ್ಲಿ ಎನ್ನ ಹಣೆಮಣಿದು ಯಾವತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಅಬ್ಬಿಗೇರಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗುರು ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಮುದ್ದು ಮಕ್ಕಳೇ, ಪತ್ರಿಕಾ ಮಾಧ್ಯಮದವರೇ, ಈ ಪೀಠದ ತಾಯಿಯವರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿ.
ಒಂದು ಶಕ್ತಿಯನ್ನ ಮತ್ತು ಈ ಗ್ರಾಮದ ಎಲ್ಲ ಜನತೆಗೆ ಒಂದು ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಇಲ್ಲಿ ಆಯೋಜನೆಯನ್ನು ಮಾಡ್ಕೊಂಡು ಬಂದಂತ ನಮ್ಮೆಲ್ಲರ ಪೂಜ್ಯ ಹಿರಿಯರು, ಪೂಜ್ಯ ಗುರುಗಳು, ಮಾರ್ಗದರ್ಶಕರು ಆದಂಥ ನಮ್ಮ ಬಸವರಾಜ್ ಬಸವರಾಜ ದೇವರಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿದ್ದಂತೆಲ್ಲ ಪೂಜ್ಯರ ಪವಿತ್ರ ಪಾದಗಳಲ್ಲಿ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಂತೆಲ್ಲ ಮುಖ್ಯ ಅತಿಥಿಗಳೇ, ಎಲ್ಲ ಅಬ್ಬಿಗಿರಿ ಗ್ರಾಮದೆಲ್ಲ ನನ್ನ ಗುರು ಹಿರಿಯರೇ, ತಾಯಂದಿರೇ, ಯುವಕ ಮಿತ್ರರೇ, ಸಂಗೀತ ಬಳಗದವರೇ, ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ನಮ್ಮ ನಮ್ಮ ಬಸವರಾಜ ಅಜ್ಜಾರು ಪ್ರತಿ ವರ್ಷ ಇದೊಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ಶಿವರಾತ್ರಿಯ ಒಂದು ಆಚರಣೆಗೋಸ್ಕರ ಇದನ್ನ ಏರ್ಪಡಿಸ್ಕೊಳ್ತಾ ಬಂದಿದ್ದು, ಈಗಾಗಲೇ ಸಾಕಷ್ಟು ಎಲ್ಲ ನಮ್ಮ ಭಕ್ತಾದಿಗಳಿಗೆ, ಈ ಭಾಗದಲ್ಲಿ ಭಕ್ತಾದಿಗಳಿಗೆ ಅದರೊಂದು ಭಕ್ತ.